Hi friends, ನಮಸ್ತೆ. Welcome back to my channel Thanu Vlogs. ಇವತ್ತು ನಾನು ವೆಜ್ ಪಾಸ್ತಾ ಅಥವಾ ವೆಜ್ ಮ್ಯಾಕ್ರೋನಿ ಮಾಡಿದೆ. ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಾಣಲಿಗೆ ನೀರು ಹಾಕಿ, ನೀರು ಬಿಸಿಯಾದ ಮೇಲೆ ಇದಕ್ಕೆ 1 ಕಪ್ಪಷ್ಟು ಪಾಸ್ತಾನ ಹಾಕಿದ್ದೀನಿ. ಜೊತೆಗೆ 1 ಸ್ಪೂನಷ್ಟು ಎಣ್ಣೆ ಹಾಕಿ. ಎಣ್ಣೆ ಹಾಕೋದ್ರಿಂದ ಪಾಸ್ತಾ ತುಂಬ ಬಿಡಿಬಿಡಿಯಾಗಿ ಬರುತ್ತೆ, ಒಂದಕ್ಕೊಂದು ಅಂಟ್ಕೊಳಲ್ಲ ಅಂತ ಕಾರಣ ಅಷ್ಟೆ. ಮತ್ತು 5ರಿಂದ 6 ನಿಮಿಷಗಳ ಕಾಲ ಇದನ್ನು ಬೇಯಲು ಬಿಡಿ. ಇದು ಬೆಂದ ನಂತರ ಇದನ್ನು ಒಂದು ಸ್ಟ್ರೈನರ್ ಸಹಾಯದಿಂದ ಬೇರ್ಪಡಿಸಿ. ಒಂದು ಪಾಸ್ತಾ ತೊಗೊಂಡು ನೋಡಿ, ಈಸಿಯಾಗಿ ಅದು ನಮ್ಮ ಬೆರಳಲ್ಲೇ ಕಟ್ ಹಾಕಿದ್ರೆ ಇದು ಬೆಂದಿದೆ ಅಂತ ಅರ್ಥ. ಇದಾದಮೇಲೆ ನೀವು ಬೇರ್ಪಡಿಸಿದ ನಂತರ ಇದಕ್ಕೆ ನಂತರ ಒಂದು ಗ್ಲಾಸ್ ತಣ್ಣೀರನ್ನು ಹಾಕಿ. ಇದು ಹಾಕೋದ್ರಿಂದ ಎಷ್ಟು ಬೆಂದಿದೆ ಅಷ್ಟೇ ಇರುತ್ತೆ, ತುಂಬ ಬೆಂದೋಗಲ್ಲ ಅಂತ ಅಷ್ಟೇ. ಒಂದು ಗ್ಲಾಸ್ ತಣ್ಣೀರು ಹಾಕಬೇಕಾಗತ್ತೆ. ನಂತರ ಒಂದು ಪ್ಯಾನ್ಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ. ಎಣ್ಣೆ ಕಾದ ನಂತರ ಇದಕ್ಕೆ ಈರುಳ್ಳಿನ ಹಾಕಿ, ಒಂದು ಅರ್ಧ ಈರುಳ್ಳಿ ಹಾಕಿದ್ರೆ ಸಾಕಾಗುತ್ತೆ. ಇದು ಆದಮೇಲೆ ಬೇಯ್ತಾ ಇದ್ದಂಗೆ 2 ಸಣ್ಣದಾಗಿ ಕತ್ತರಿಸಿದ ಹಸಿಮೆಣಸಿನ್ಕಾಯಿ, ಅದಾದಮೇಲೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಹಾಕಿ ಒಂದು 10 ಸೆಕೆಂಡ್ ಆದಮೇಲೆ ಕತ್ತರಿಸಿದ ಕ್ಯಾರೆಟ್, ಹಸಿ ಬಟಾಣಿ, ಸ್ವೀಟ್ ಕಾರ್ನ್ ಹಾಕಿ ಬಾಡಿಸಿ. ನಂತರ ಕತ್ತರಿಸಿದ ಕ್ಯಾಪ್ಸಿಕಮ್, ಕ್ಯಾಬೇಜ್ ಸಹ ಹಾಕಿ ಇದನ್ನು ಹುರಿದ್ಕೊಳ್ಳಿ. ಪೂರ್ತಿಯಾಗಿ ತರಕಾರಿಗಳೇನು ಬೇಯುವಂಗೆ ಇಲ್ಲ. ಸ್ವಲ್ಪ ಇದು ಬೆಂದ ಆದಮೇಲೆ ಇದಕ್ಕೆ ಟೊಮೆಟೊ ಸೇರಿಸಿ. 1 ನಿಮಿಷ ಆದಮೇಲೆ ಇದಕ್ಕೆ ಸ್ಪ್ರಿಂಗ್ ಆನಿಯನ್ ಸಹ ಸೇರಿಸಿ. ಹೀಗೆ ಎಲ್ಲ ಆದಮೇಲೆ ಒಂದೊಂದೇ ಸಾಸ್ಗಳನ್ನು ಸೇರಿಸ್ತಾ ಬರೋಣ ಬನ್ನಿ. ಮೊದಲಿಗೆ ಅರ್ಧ ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸ್, ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್, 1 ಸ್ಪೂನಷ್ಟು ಸೋಯಾ ಸಾಸ್, ಅರ್ಧ ಸ್ಪೂನಷ್ಟು ಪಾಸ್ತಾ ಸಾಸ್ ಅಂತ ಸಿಗುತ್ತೆ, ಅದನ್ನು ಬಳಸ್ಬೋದು. ಅದು ಇಲ್ಲದೇ ಇದ್ದರೆ ಪರವಾಗಿಲ್ಲ, ಇದು ಆಪ್ಷನಲ್ ಅಷ್ಟೇ. ಕೊನೆಯದಾಗಿ 1 ಸ್ಪೂನಷ್ಟು ಟೊಮೆಟೊ ಸಾಸ್ ಹಾಕಿ ಕಡಿಮೆ ಉರಿಯಲ್ಲಿ ಸ್ವಲ್ಪ ಕೈಯಾಡಿಸಿ. ಅದಾದಮೇಲೆ ನೀವು ಬೇಯಿಸಿಟ್ಕೊಂಡಿದ್ದ ಪಾಸ್ತಾ ಹಾಕಿ ಮೀಡಿಯಮ್ ಹಾಗೂ ಲೋ ಫ್ಲೇಮ್ ನಡುವೆ 30 ಸೆಕೆಂಡ್ ಮಿಕ್ಸ್ ಮಾಡಿದ್ರೆ ಆಯಿತು. ಬಿಸಿ ಬಿಸಿಯಾದ ವೆಜ್ ಮ್ಯಾಕ್ರೋನಿ ಅಥವಾ ವೆಜ್ ಪಾಸ್ತಾ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾನು ಇದರೊಟ್ಟಿಗೆ ಸಾಸ್ ಒಟ್ಟಿಗೆ ಸರ್ವ್ ಮಾಡಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ನನ್ನ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿಗಳು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿಯೊಂದಿಗೆ. Thanks for watching. Bye.